ಚುನಾವಣಾ ಸಮಯದಲ್ಲಿ ಟೈಮ್ ಅಂತಕ್ಕಂಥದ್ದು ಬಹಳ ಬಹಳ ಪ್ರಾಮುಖ್ಯವಾದ್ದು. ಕಾಂಗ್ರೆಸ್ಸಲ್ಲಿ ಯಾರು ಮೈನ್ ಲೀಡರು, ಯಾರು ಒಪ್ತಾರೋ ಬಿಡ್ತಾರೋ, ಆದರೆ ರಾಹುಲ್ ಗಾಂಧಿಯವರೇ ಕಾಂಗ್ರೆಸ್ನ ಪ್ರಕಾರ ಬಿಗ್ಗೆಸ್ಟ್ ಲೀಡರ್. ನಮಸ್ತೆ, HN Chandrashekhar ಲೈವ್ಗೆ ಸ್ವಾಗತ. ರಾಹುಲ್ ಗಾಂಧಿ ರಾಯ್ಬರೇಲಿಯಲ್ಲಿ ನಿಂತು ತಪ್ಪು ಮಾಡಿದ್ರಾ? ಒಬ್ಬ ರಾಜನೀತಿಜ್ಞ ಥರ ಯೋಚನೆ ಮಾಡಿದ್ರೆ ಖಂಡಿತ ತಪ್ಪು ಮಾಡಿದ್ರು. ಏಕೆ ಅಂತ ಹೇಳಿದ್ರೆ ನೋಡಿ, ಒಬ್ಬ ದೊಡ್ಡ ಶತ್ರುವಿನ ವಿರುದ್ಧ ಹೋರಾಡಬೇಕಾದ್ರೆ ರಾಜ ಸದಾ ಮುಂದೆ ನಿಂತು ಯುದ್ಧ ಮಾಡಿ ತನ್ನ ಸೈನಿಕರನ್ನು ಹುರಿದುಂಬಿಸ್ತಾ ಇರಬೇಕು. ಮೋದಿಯಂತಹ ಒಂದು ದೊಡ್ಡ ಶಕ್ತಿಯ ವಿರುದ್ಧ ಹೋರಾಡಬೇಕಾದ್ರೆ ಸದಾಕಾಲ ಪ್ರವಾಸ ಮಾಡಿಕೊಂಡು ತನ್ನ ಕ್ಯಾಂಡಿಡೇಟ್ಗಳ ಮನೋಬಲವನ್ನು ಹೆಚ್ಚಿಸ್ಕೊಂಡು ಚುನಾವಣೆಯನ್ನು ಎದುರಿಸಬೇಕಾಗಿತ್ತು ರಾಹುಲ್ ಗಾಂಧಿಯವರು. ನೋಡಿ, ರಾಹುಲ್ ಗಾಂಧಿ ಆಗಲೇ ವಯನಾಡಲ್ಲಿ ನಿಂತಿದ್ರು. ಅವರೇ ಹೇಳೋ ಪ್ರಕಾರ ವಯನಾಡಲ್ಲಿ 100% ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕಳೆದ ಬಾರಿ 2019ರಲ್ಲಿ ಅಮೇಠಿ ಮತ್ತು ವಯನಾಡಲ್ಲಿ ನಿಂತಾಗ ಅಮೇಠಿಲಿ ಸೋತಾಗಲೂ ಕೂಡ ಅಭೂತಪೂರ್ವವಾದ ಜಯವನ್ನು ವಯನಾಡಲ್ಲಿ ಗಳಿಸ್ಕೊಂಡಿದ್ರು ರಾಹುಲ್ ಗಾಂಧಿ. ಅದಾದಮೇಲೂ ಕೂಡ ಭದ್ರಕೋಟೆಯಾಗೆ ಉಳ್ಕೊಂಡಿದೆ, ಇದನ್ನು ಅವರೇ ಹೇಳ್ತಾ ಇದ್ದಾರೆ. ಹೀಗೆ ವಯನಾಡಲ್ಲಿ ಗೆದ್ದೇ ಗೆಲ್ತೀವಿ ಅಂತ ಕನ್ಫರ್ಮ್ ಇದ್ದಾಗಲೂ ಕೂಡ ರಾಯ್ಬರೇಲಿ ನಿಲ್ತಕ್ಕಂಥ ಅವಶ್ಯಕತೆ ಏನಿತ್ತು? ಅಕಸ್ಮಾತ್ ನೀವು ಅಮೇಥಿಲಿ ನಿಂತಿದ್ದೀರಿ ಅಂತೇಳಿದ್ರೆ ಅದಕ್ಕೊಂದು ಅರ್ಥ ಇತ್ತು, ಹೋದ ಬಾರಿ ಸೋತಿದ್ದಾರೆ, ಈ ಬಾರಿ ಅದನ್ನು ಗಳಿಸ್ಕೊಳ್ಳೋದಕ್ಕೋಸ್ಕರ ನಿಂತಿದ್ದಾರೆ ಅಂತೇಳಿ. ಆದರೆ ಒಬ್ಬ ರಾಜನೀತಿಜ್ಞ ಥರ ಯೋಚನೆ ಮಾಡಿದ್ರೆ ಆಗಲೂ ಕೂಡ ನಿಲ್ಬಾರ್ದಾಗಿತ್ತು. ಯಾಕೆ ಅಂತ ಹೇಳಿದ್ರೆ, ಚುನಾವಣಾ ಸಮಯದಲ್ಲಿ ಟೈಮ್ ಅಂತಕ್ಕಂಥದ್ದು ಬಹಳ ಬಹಳ ಪ್ರಾಮುಖ್ಯವಾದ್ದು. ಕಾಂಗ್ರೆಸ್ಸಲ್ಲಿ ಯಾರು ಮೈನ್ ಲೀಡರು, ಯಾರು ಒಪ್ತಾರೋ ಬಿಡ್ತಾರೋ, ಆದರೆ ರಾಹುಲ್ ಗಾಂಧಿಯವರೇ ಕಾಂಗ್ರೆಸ್ನ ಪ್ರಕಾರ ಬಿಗ್ಗೆಸ್ಟ್ ಲೀಡರ್. ಜೊತೆಗೆ ಈ ಇಂಡಿ ಅಲಯನ್ಸನ್ನು ಒಟ್ಟಿಗೆ ಹಿಡಿದಿಡಬಹುದಾದಂತಹ ಒಂದು ಫೋರ್ಸ್ ಕೂಡ ರಾಹುಲ್ ಗಾಂಧಿಯವರೇ ಆಗಿದ್ದರು. ಇಂಥ ಸಂದರ್ಭದಲ್ಲಿ ವಯನಾಡಲ್ಲಿ ನಿಲ್ತಾರೆ, ಅಲ್ಲಿ 15 ದಿವಸ ಸ್ಪೆಂಡ್ ಮಾಡ್ತಾರೆ, ಅದಾದಮೇಲೆ ರಾಯ್ಬರೇಲಿ ನಿಲ್ಲಬೇಕು ಅಂತ ಡಿಸಿಷನ್ ತೊಗೊತಾರೆ, ಅಲ್ಲಿ ಮತ್ತೆ 15 ದಿವಸ. ನೋಡಿ, ಕಡಕಡೆಗೆ ಚುನಾವಣೆ ಹೇಗಾಯಿತು ನೋಡಿ. ಇಡೀ ರಾಹುಲ್ ಗಾಂಧಿಯವರ ಕುಟುಂಬ, ಸೋನಿಯಾ ಗಾಂಧಿಯವರು ಬಂದು ಅಲ್ಲೇ ನಿಂತಿದ್ರು. ಅವ್ರು ಮಾಡಿದ ಒಂದೇ ಒಂದು ಪಬ್ಲಿಕ್ ಮೀಟಿಂಗು ಅದು ರಾಯ್ಬರೇಲಿನಲ್ಲೇ. ನನ್ನ ಮಗನ ನಿಮಗೆ ಸಮರ್ಪಿಸ್ತಾ ಇದ್ದೀನಿ, ಕಾಪಾಡ್ಕೊಳ್ಳಿ ಅಂತ ಹೇಳಿದ್ರು. ಪ್ರಿಯಾಂಕಾ ಗಾಂಧಿ ಅಲ್ಲೇ ಕ್ಯಾಂಪ್ ಮಾಡಿಬಿಟ್ರು, ಅಲ್ಲಿ ಮತ್ತೆ ಅಮೇಠಿಲಿ ಗೆಲ್ಸೋದಕ್ಕೆ. ಅದರರ್ಥ ಇಡೀ ಒಂದು ಕಾಂಗ್ರೆಸ್ ಪಕ್ಷ ಒಬ್ಬ ವ್ಯಕ್ತಿಯನ್ನ ಗೆಲ್ಸೋದಕ್ಕೋಸ್ಕರ ಒಂದು ಕ್ಷೇತ್ರದಲ್ಲೇ ಠಿಕಾಣಿ ಹುಡಿದ್ರು.
ಹಾಗಾದರೆ ಬೇರೆ ಅಭ್ಯರ್ಥಿಗಳ ಪಾಡೇನು? ಬೇರೆ ರಾಜ್ಯಗಳನ್ನ ಯಾರು ಪ್ರವಾಸ ಮಾಡೋದು? 328 ಕಡೆ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ನಿಲ್ಲಿಸಿತ್ತು, ಇತಿಹಾಸದಲ್ಲೇ ಅತ್ಯಂತ ಕಡಿಮೆ. ಆದ್ರೂ ಕೂಡ ಅವ್ರ ಪರವಾಗಿ ಯಾರು ಮಾತಾಡ್ತಕ್ಕಂಥವ್ರು? ಮೋದಿಯವರು ಈ ಚುನಾವಣೆಯಲ್ಲಿ ರ್ಯಾಲಿ ಮತ್ತು ರೋಡ್ ಶೋಗಳು ಮಾಡಿದ್ದು 206, ರಾಹುಲ್ ಅವರು ಮಾಡಿದ್ದು ಕೇವಲ 72. 80 ಏನು TV ಮಾಧ್ಯಮಗಳಿಗೆ ಮತ್ತು ಪ್ರೆಸ್ಗಳಿಗೆ ಮೋದಿಯವರು ಇಂಟರ್ವ್ಯೂ ಕೊಟ್ಟರು. ರಾಹುಲ್ ಗಾಂಧಿಯವರು ಕೊಟ್ಟಿದ್ದೆಷ್ಟು? ಕೇವಲ ಒಂದು. ಅದರ ಅರ್ಥ ಏನು ಅಂತ ಹೇಳಿದ್ರೆ, 206 ರ್ಯಾಲಿ ಮಾಡ್ತಕ್ಕಂತಹ ಪ್ರಧಾನಮಂತ್ರಿಗಳು ಇಡೀ ದೇಶದ ಉದ್ದಗಲಕ್ಕೆ ಓಡಾಡಿಕೊಂಡು ತನ್ನ ಅಭ್ಯರ್ಥಿಗಳ ಪರವಾಗಿ, ತನ್ನ ಏನು ಅಲಯನ್ಸ್ ಪಾರ್ಟ್ನರ್ಗಳ ಪರವಾಗಿ ಇಷ್ಟು ದೊಡ್ಡದಾಗಿ ಹೋರಾಟ ಮಾಡ್ಬೇಕಾದ್ರೆ, ಅಂತಹ ದೊಡ್ಡ ಶಕ್ತಿಯನ್ನು ಎದುರಿಸಬೇಕಾಗಿದ್ದಂತಹ ರಾಹುಲ್ ಗಾಂಧಿಯವರು ಇನ್ನೆಷ್ಟು ಪ್ರವಾಸ ಮಾಡಬೇಕಿತ್ತು, ಎಷ್ಟು ರ್ಯಾಲಿಗಳನ್ನ ಮಾಡಬೇಕಿತ್ತು, ಅಟ್ಲೀಸ್ಟ್ ಡಬಲ್ ಮಾಡಬೇಕಿತ್ತು. ಆದರೆ ಅರ್ಧ ಅಲ್ಲ, 1/3ಗಿಂತ ಕಡಿಮೆ ಮಾಡಿದ್ರು ಅಂತ ಹೇಳಿದ್ರೆ ಇದು ಒಬ್ಬ ನಾಯಕನ ನಿಜವಾದ ಗುಣವೇ? ಸರಿ, ರಾಯಬರೇಲಿ ನಿಂತು ಗೆದ್ರಿ ಅಂತ ಇಟ್ಕೊಳ್ಳಿ, ಗೆದ್ದು ಏನು ಸಾಧಿಸ್ತೀರಿ? ಮತ್ತೆ ಯಾವ್ದಾರ ಒಂದು ಕ್ಷೇತ್ರಕ್ಕೆ ರಾಜೀನಾಮೆ ಕೊಡಬೇಕು. ವಯನಾಡಲ್ಲಿ ರಾಜೀನಾಮೆ ಕೊಡೋಕ್ಕಾಗೋದಿಲ್ಲ, ಯಾಕೆಂದ್ರೆ ಅದೊಂದು ಭದ್ರ ಕೋಟೆಯಾಗಿದೆ ನಿಮಗೆ. ರಾಯಬರೇಲಿ ಮತ್ತೆ ರಾಜೀನಾಮೆ ಕೊಡ್ತೀರಾ? ಕೊಡೋ ಇದಿದ್ರೆ ಯಾಕೆ ನಿಲ್ಲಬೇಕಿತ್ತು? ನಿಮಗೆ ಉತ್ತರ ಭಾರತದಲ್ಲಿ ಈ ಕುಟುಂಬ ಯಾವ್ದಾರು ಒಂದು ನಿಲ್ಲಲೇಬೇಕು ಅಂತ ಇದ್ದರೆ ಪ್ರಿಯಾಂಕಾ ಗಾಂಧಿ ಅವ್ರನ್ನ ನಿಲ್ಲಿಸಬೇಕಿತ್ತು. ಇಲ್ಲ, ನಿಮ್ಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸು. ಪ್ರಿಯಾಂಕಾ ಗಾಂಧಿ ಏನಾದರೂ ಅಲ್ಲಿ ಗೆದ್ದು ಲೋಕಸಭೆಯಲ್ಲಿ ನನ್ನ ಪಕ್ಕ ಕೂತ್ಕೊಂಡ್ರೆ ಅವರ ಮಾತಿನ ಶೈಲಿ ಎಲ್ಲವೂ ನನ್ನನ್ನು ಮೀರಿಸಿದ್ರೆ ಏನಾಗುತ್ತೆ ಅಂತೇಳಿ ನಿಮಗೂ ಚಿಂತೆ, ಸೋನಿಯಾ ಗಾಂಧಿ ಅವ್ರಿಗೂ ಚಿಂತೆ. ಹಾಗಾಗಿ ಅಮೇಠಿಲ್ಲೂ ಟಿಕೆಟ್ ಕೊಡೋದಿಲ್ಲ ಪ್ರಿಯಾಂಕಾ ಗಾಂಧಿ ಅವರಿಗೆ, ರಾಯಬರೇಲಿಯಲ್ಲೂ ನೀವೇ ಹೋಗಿ ನಿಂತ್ಕೋತೀರಿ. ನಿಮ್ಮ ವೈಯಕ್ತಿಕ ರಾಜಕೀಯವನ್ನು ಯೋಚನೆ ಮಾಡಿದ್ರೆ ಈ ನಿರ್ಧಾರ ಸರಿ ಇರ್ಬೋದು. ಆದರೆ ಒಂದು ಪಕ್ಷದ ನ್ಯಾಷನಲ್ ಲೀಡರ್ ಆಗಿ ಪಕ್ಷಕ್ಕೆ ಇದು ಒಳ್ಳೇದಾಯ್ತಾ? ಇವತ್ತು ಕೇವಲ ರಾಹುಲ್ ಗಾಂಧಿ ಅವರೊಬ್ಬರೇ ಎಲ್ಲ ತಪ್ಪು ಮಾಡ್ತಿರ್ತಕ್ಕಂಥದ್ದು. ಎಲ್ಲ ಹಲವಾರು ರಾಜ್ಯಗಳ ಪ್ರಮುಖ ನಾಯಕರುಗಳು ಕೂಡ ಅವರವರ ಒಂದೊಂದು ಕ್ಷೇತ್ರಕ್ಕೆ ಸೀಮಿತ ಆಗಿದ್ದಾರೆ. ಹರಿಯಾಣದಲ್ಲಿ ಇಡೀ ಹರಿಯಾಣದ ಕಾಂಗ್ರೆಸ್ ನಿಂತಿರ್ತಕ್ಕಂಥದ್ದು ಭೂಪಿಂದರ್ ಹೂಡಾ ಮೇಲೆ, ಮಾಜಿ ಮುಖ್ಯಮಂತ್ರಿಗಳು. ಅವರ ಮಗ ದೀಪೇಂದರ್ ಹೂಡಾ ರೋಹ್ಟಕ್ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಪ್ರತ್ಯಾಶಿ. ಕಳೆದ ಬಾರಿ ಸೋತಿದ್ರು. ಅದು ಅವರ ಐತಿಹಾಸಿಕವಾಗಿ ಅವರ ಕುಟುಂಬದ ಕ್ಷೇತ್ರ, ಆದರೂ ಕೂಡ ಅವರ ಮಗ ಕಳೆದ ಬಾರಿ ಸೋತಿದ್ರು BJPಯ ಅರವಿಂದ್ ಶರ್ಮಾ ಅವರ ಕೈಯಲ್ಲಿ. ಈ ಬಾರಿ ಇಡೀ ಹೂಡಾ ಕುಟುಂಬ ರೋಹ್ಟಕ್ ಬಿಟ್ಟು ಬೇರೆ ಕಡೆಗೆ ಅಳ್ಳಾಡ್ತಾ ಇಲ್ಲ. ಹಾಗಾದರೆ ಹರಿಯಾಣದ ಬೇರೆ ಸ್ಪರ್ಧಿಗಳ ಪಾಡೇನು, ಯಾರು ನೋಡ್ಕೊಳ್ಳೋರು? ಇದೇ ರೀತಿ ಮಧ್ಯಪ್ರದೇಶದಲ್ಲಿ ಕಮಲ್ನಾಥ್ ಕಳೆದ ಬಾರಿ 29ರಲ್ಲಿ 28 ಸೀಟನ್ನು BJP ಗೆದ್ದಿತ್ತು. ಕೇವಲ ಒಂದು ಸೀಟು ಸೋತಿದ್ದು, ಅದು ಚಿಂದ್ವಾಡ, ಕಮಲ್ನಾಥ್ ಅವರ ಸ್ವಕ್ಷೇತ್ರ. 44 ವರ್ಷದಿಂದ ಅದು ಭದ್ರಕೋಟೆ ಕಮಲ್ನಾಥ್ ಅವರ ಫ್ಯಾಮಿಲಿಗೆ. 9 ಸಾರಿ ಕಮಲ್ನಾಥ್ MP ಆಗಿದ್ದಾರೆ, 2 ಬಾರಿ MLA ಆಗಿದ್ದಾರೆ. ಅದರಲ್ಲಿ ಕಳೆದ ಬಾರಿ ಅವರ ಮಗ ನಕುಲ್ ಕಮಲ್ನಾಥ್ ನಿಂತಿದ್ರು, ಗೆದ್ದರು. ಈ ಬಾರಿ ಅದನ್ನು ಉಳಿಸ್ಕೊಳ್ಳೇಬೇಕಾದಂತಹ ಅನಿವಾರ್ಯತೆ ಬಿದ್ದಿದೆ. ಆದರೆ ವಾತಾವರಣ ಇಡೀ BJP ಮಯ ಆಗಿದೆ. ಹಾಗಾಗಿ ಇಡೀ ಕಮಲ್ನಾಥ್ ಕುಟುಂಬ ಎಲ್ಲರೂ ಚಿಂದ್ವಾಡದಲ್ಲೇ ಬೀಡ್ಬಿಟ್ಟಿದ್ದಾರೆ. ಹಾಗಾದರೆ ಮಧ್ಯಪ್ರದೇಶದ ಕತೆ ಏನು? ಈ ರಾಹುಲ್ ಗಾಂಧಿಯವರಿಂದ ಹಿಡಿದು ಎಲ್ಲ ಲೀಡರ್ಗಳಿಗೂ ತಮ್ಮ ತಮ್ಮ ಕ್ಷೇತ್ರದಲ್ಲೇ ಗೆಲ್ಲೋದೇ ಮುಖ್ಯ ಆಗೋದರೆ ಕಾಂಗ್ರೆಸ್ನ ಗತಿ ಏನಾಗುತ್ತೆ? ಅದಕ್ಕೆ ಮೋದಿಯವರು ಹೇಳಿದ್ದು, ನಾ ನೇತಾ ನಾ ನೀತಿ ನಾ ನಿಯತ್ ಅಂತ ಹೇಳಿ. ನ್ಯಾಷನಲ್ ಲೀಡರ್ ಅಂದರೆ ಇಡೀ ರಾಷ್ಟ್ರದ ಪಕ್ಷಕ್ಕೆ ಲೀಡರ್ ಆಗಬೇಕು, ಒಂದು ಕಾನ್ಸ್ಟಿಟ್ಯೂನ್ಸಿಗಲ್ಲ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗಿಸೋಣ. ಮುಂದಿನ ಸಂಚಿಕೆಯೊಂದಿಗೆ ಭೇಟಿ ಆಗ್ತೇನೆ. ನಮಸ್ಕಾರ. ದಯಮಾಡಿ HN Chandrashekhar ಲೈವ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧುಗಳ ಹತ್ರ ಸಬ್ಸ್ಕ್ರೈಬ್ ಮಾಡಿಸಿ, ಆಶೀರ್ವಾದ ಮಾಡಿ. ನಮಸ್ಕಾರ.